ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ದೇಹದಲ್ಲಿನ ರೋಗ ರುಜಿನಗಳ ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆಗಳನ್ನು ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು, ಜೀವನದ ಸಸ್ ಜೀವನದ ನಶ್ ಸಮಸ್ಯೆಗಳನ್ನು ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು ಅನಾಹದ ನಾದದಿಂದ ಸಾಧ್ಯನಾ? ಈ ಅನಾಹದ ನಾದ ಅಂದ್ರೆ ಏನು ಅಂತ ನಮ್ಗೆ ಗೊತ್ತಿಲ್ಲ ಅಂತ ಅನ್ಸ್ಬೋದು ಹೊಸ ಹೊಸದಾಗಿ ವಿಡಿಯೋ ನೋಡ್ತಕ್ಕಂಥವ್ರಿಗೆ. ಕುಂಡಲಿ ಶಕ್ತಿ ಜಾಗೃತಿಗೆ ಯಾರು ಕಾರ್ಯ ಮಾಡ್ತಾರೆ, ಧ್ಯಾನಾಭ್ಯಾಸಕ್ಕೆ ಯಾರು ಕಾರ್ಯವನ್ನು ಮಾಡ್ತಾರೆ? ಅಂತಹ ಸಂದರ್ಭದಲ್ಲಿ ಅನಾಹದ ಚಕ್ರ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ನಾಲ್ಕನೇ ಚಕ್ರ ಅನಾಹದ ಚಕ್ರಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ನಾದಗಳು ಕೇಳಿ ಬರುತ್ತೆ. ಮನುಷ್ಯನಿಗೆ ಜೀವ ಅಷ್ಟರ ಮಟ್ಟಿಗೆ ಜಾಗೃತಿಯಾಗಿರುತ್ತೆ, ಪ್ರಗತಿದಾಯಕ ಆಗಿರುತ್ತೆ. ಆ ಕಾರಣದಿಂದ ಅವರಿಗೆ ಆ ಒಂದು ನಾದಗಳು ಕಂಡು ಬರುತ್ತೆ, ಕೇಳಿ ಬರುತ್ತೆ, ಕಂಡು ಬರುತ್ತಲ್ಲ ಕೇಳಿ ಬರುತ್ತೆ. ಆ ನಾದದಿಂದ ಆರೋಗ್ಯ ಸಮಸ್ಯೆಗಳನ್ನ, ಮಾನಸಿಕ ಸಮಸ್ಯೆಗಳನ್ನ, ಜೀವನದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನ ವೀಕ್ಷಿಸಬಹುದು. ಹಾಗೆ ಸಮಸ್ಯೆಗಳಿದ್ರೆ six three six four two zero five zero seven eight ಏನು ನಮಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್, ಆಯಿಲ್ ಮತ್ತು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಆರ್ಡರ್ ಮಾಡ್ಬೋದು. ಇದೇ ನಮಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಯಂತ್ರಗಳನ್ನು ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಅನಾಹದ ನಾದದ ಒಂದು ಮಹತ್ವವನ್ನ ತಾವು ಅರಿತಿದ್ದರೆ ಅಥವಾ ಇಲ್ಲ ಪ್ರಾರಂಭ ಆಗಿದೆ, ಯಾವ ರೀತಿಯಾಗಿ ಪ್ರಾರಂಭ ಆಗಿರುತ್ತೆ? ಒಂದು ಜೇನು ಹುಳುಗಳ ಗುಯ್ ಎನ್ನುವ ಶಬ್ದವನ್ನ ನೀವು ಕೇಳಿದ್ದರೆ, ಏನು ಜೇನು ಹುಳುಗಳ ಗುಯ್ ಎನ್ನುವ ಶಬ್ದವನ್ನ ನೀವು ಕೇಳಿದ್ದರೆ, ಹಾಗೆ ಎರಡು ಗಂಟೆ ರಣ ಬಿಸಿಲು ಅಂತ ಅದೇನು ಕರಿತೇವೆ, ಆ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ದಾರಿಯಲ್ಲಿ ನೀವು ನೋಡಿದಂತಹ ಪಕ್ಷದಲ್ಲಿ ಅಲ್ಲಿ ಸೂರ್ಯದೇವನ ಕಿರಣಗಳು ಭೂಮಿಗೆ ಸ್ಪರ್ಶವಾಗಿ ಆ ಸ್ಪರ್ಶದಿಂದ ಮತ್ತೆ ಮೇಲ್ಮುಖವಾಗಿ ಆ ಬೆಳಕು ಪ್ರತಿಫಲನ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಅದಕ್ಕೆ ಪ್ರತಿಚಲನ ಕಾರ್ಯ ಅಂತ ನಾವು ಕರಿತೇವೆ ವಿಜ್ಞಾನದಲ್ಲಿ. ಏನು, ಸೂರ್ಯದೇವನ ಬೆಳಕು ಭೂಮಿಗೆ ಸ್ಪರ್ಶವಾಗಿ ಆ ಭೂಮಿಯಲ್ಲಿ ತಾಪಮಾನ ಹೆಚ್ಚಾಗಿ ಮತ್ತೆ ಅದೇ ತಾಪಮಾನ ಆವಿಯಂತೆ ಮೇಲ್ಮುಖವಾಗಿ ಸಾಗುವಾಗ ಅದಕ್ಕೆ ಪ್ರತಿಫಲನ ಅಂತ ನಾವು ಕರಿತೇವೆ. ಆ ಪ್ರತಿಫಲನದ ಸಂದರ್ಭದಲ್ಲಿ ಮೇಲ್ಗಡೆಯಿಂದ ಸೂರ್ಯದೇವನ ಕಿರಣಗಳು ಬರ್ತಾ ಇರ್ತಾವೆ, ಕೆಳಗಡೆಯಿಂದ ಕೂಡ ಸೂರ್ಯದೇವನ ಕಿರಣಗಳ ಶಾಖ ಮೇಲ್ಮುಖವಾಗಿ ಸಾಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಎರಡೂ ಕಡೆಯಿಂದ ಘರ್ಷಣೆ ಉಂಟಾಗತ್ತೆ. ಹೇಗೆ ಮೇಲ್ಮುಖದಿಂದ ಸಾಕ್ತಕ್ಕಂತಹ ಸೂರ್ಯದೇವನ ಬೆಳಕು ಮತ್ತು ಅದೇ ಸೂರ್ಯದೇವನ ಬೆಳಕು ಭೂಮಿಗೆ ಸ್ಪರ್ಶ ಆಗಿ ಹೀಟಾಗಿ ಅದರಲ್ಲಿ ಉತ್ಪನ್ನ ಆಗ್ತಾ ಇರ್ತಕ್ಕಂಥ ಆವಿಯ ರೂಪದ ಆ ಒಂದು ಎನರ್ಜಿ ಎರಡು ಕೂಡ ಕ್ಲಾಶ್ ಆಗ್ತವೆ, ಮೇಲ್ಮುಖವಾಗಿ ಸಾಗ್ ಬರ್ತಾ ಇದ್ರೆ. ಇದನ್ನ ನೀವು ಎಲ್ಲಿ ನೋಡ್ಬೋದು? ನಾಲ್ಕು ಗಂಟೆ ಸಂದರ್ಭದಲ್ಲಿ ಸೂರ್ಯದೇವನ್ನ, ಅಥವಾ ಎರಡು ಗಂಟೆ ಆಗಿರ್ಬೋದು, ಹನ್ನೊಂದು ಹನ್ನೆರಡು ಯಾವಾಗ್ಲೇ ಆಗಿರ್ಬೋದು, ಮನೆಯಲ್ಲಿ ಸ್ವಲ್ಪ ಆರ್ ಸಿ ಸಿ ನಲ್ಲಿ ಸ್ವಲ್ಪ ಓಲಿದ್ರೆ ಅಥವಾ ಹಿಂದಿನ ಕಾಲದ ಹಂಚಿನ ಮನೆಗಳಲ್ಲಿ ಓಲಿದ್ರೆ ಆ ಸೂರ್ಯದೇವನ ಹತ್ತಿಗೆ ಬಂದ್ರೆ ಅಲ್ಲಿಂದ ಬೆಳಕು ಮನೆ ಒಳಗಡೆ ಬೀಳುತ್ತೆ. ಆಗ ಬೆಳಕಲ್ಲಿ ಬಿದ್ರೆ ಏನಾಗುತ್ತೆ? ಮಿಣ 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 ಕಣಗಳನ್ನ ನಾವು ನೋಡ್ತೇವೆ. ಮಿಣ ಮಿಣ ಅಂತ ಅರ್ಥ, ಮಿಂಚುತ್ತಾ ಇರ್ತಾವ ಕಣಗಳನ್ನ ನಾವು ನೋಡ್ತೇವೆ. ಅದೇ ನೆಲಕ್ಕೆ ತಾಗಿ ಮತ್ತೆ ಆ ಹೀಟ್ ಹೆಚ್ಚಾದ್ರೆ ಏನಾಗುತ್ತೆ? ಅದು ಆವಿಯ ರೂಪದಲ್ಲಿ ಮೇಲಕ್ಕೆ ಹೋಗ್ತಾ ಇದೆ. ಈಗ ಗೊತ್ತಾಯ್ತು ಅಲ್ವಾ? ಈಗ ಮೇಲ್ಮುಖದಿಂದ ಕೂಡ ಸೂರ್ಯದೇವನ ಬೆಳಕು ಬರ್ತಾ ಇದೆ, ಕೆಳಮುಖದಿಂದಾನು ಕೂಡ ಭೂಮಿ ತಾಪಮಾನ ಹೆಚ್ಚಾಗಿ ತಾಪಮಾನದ ಮೇಲ್ಮುಖ ಸಾಗ್ತಾ ಇದೆ. ಆ ಸಂದರ್ಭದಲ್ಲಿ ಮಿಣ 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 ಈ ರೀತಿ ಘರ್ಷಣೆ ಆಗಿ ಆಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಕೂಡ ಸ್ಪಂದನ ಆಗತ್ತೆ. ಆ ಒಂದು ಕಾಂತಿಯಲ್ಲಿ ಕೂಡ ಸ್ಪಂದನ ಉಂಟಾಗತ್ತೆ, ಅದು ಶಬ್ದ ಬರುತ್ತೆ ಅದರಲ್ಲಿ. ಆ ಶಬ್ದ ಅನಾಹದ ನಾದದ ಶಬ್ದ ಆಗಿರುತ್ತೆ. ಆ ಅನಾಹದ ನಾದದ ಶಬ್ದ ಏನು? ಅದನ್ನ ಯಾರು ಡಿಸ್ಟ್ರಾಯ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ನಾದದಿಂದ ಹಾನಿ ಅಂತೂ ಖಂಡಿತ ಇರೋದಿಲ್ಲ. ಆ ಘರ್ಷಣೆಯ ವಿಭಾಗ ಯಾವ ಕಾರ್ಯ, ಯಾವ ಒಂದು ನಾದವನ್ನು ಉತ್ಪನ್ನ ಮಾಡ್ತಾ ಇರುತ್ತೆ. ಈಗ ಉದಾಹರಣೆಗೆ ನಾನೀಗಿದೆ, ಕೈಗೆ ಒಂದು ಚಪ್ಪಾಳೆಯನ್ನ ತಟ್ಟಿದ್ರೆ ನಾನೇನ್ ಬಂತು? ಇದು ಒಂದು, ಇದು ಒಂದು ಕೈ, ಇದು ಒಂದು ಕೈ, ಇದು ಒಂದು ಕೈ, ಇವು ಮೆಟೀರಿಯಲ್ ಅನ್ಕೊಳ್ಳಿ. ಈಗ ಈಗ ಘರ್ಷಣೆ ಮಾಡಿದ್ರೆ ನನ್ನ ಶಬ್ದ ಬಂತು. ಈ ಶಬ್ದ ನಾನು ಎಲ್ಲಿಂದ ತಂದೆ? ಥಿಂಕ್ ಮಾಡ್ಬೇಕು ನಾವು. ನನ್ನ ಕೈ ನನ್ನ ಕೈ, ನಾನು ಹೀಗಂದೆ, ಶಬ್ದ ಬಂತು. ಶಬ್ದ ನಾನು ಎಲ್ಲಿಂದ ತಂದೆ? This is the point ಅಲ್ವಾ? ಹಾಗೆಯೇ ಸೂರ್ಯದೇವನ ಕಾಂತಿ ಮತ್ತು ರಶ್ಮಿ ಏನ್ ಕೆಳಮುಖವಾಗಿ ಸಾಗ್ತಾ ಇರತ್ತೆ, ಅದೇ ರೀತಿಯಾಗಿ ಕೆಳಮುಖದಿಂದನೂ ಕೂಡ ಪ್ರತಿಚಲನ, ಶಾಖ ಉತ್ಪತ್ ಉತ್ಪತ್ತಿ ಆಯ್ತು, ಹೆಚ್ಚಾಯ್ತು, ಎರಡು ಗಂಟೆ ಸಮಯ ಆ ರೋಡಲ್ಲಿ ಮೇಲೆ ಸಾಗ್ತಾ ಇದೆ ಅಂತ ಇಟ್ಕೊಳ್ಳಿ. ರೋಡ್ ಯಾಕೆ ಉದಾಹರಣೆಗೆ ತಗೋತಾ ಇದ್ದೀನಿ ಅಂದ್ರೆ, ಗಿಡ ಮರ ಕಡಿಮೆ, ಆ ಜಾಗದಲ್ಲಿ ಮಣ್ಣು ಎತ್ತರದ ರೋಡ್ ಇದೆ. ಆಗ ಆ ಹಾವಿ ಮೇಲಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಬರಿಗಣ್ಣಿಗೆ ಕಾಣಿಸುತ್ತೆ. ಹಾಗಾದ್ರೆ ಪ್ರತಿಚಲನ ಆಗ್ತಾ ಇರತ್ತೆ, ಮೇಲ್ಗಡೆಯಿಂದ ಸೂರ್ಯದೇವ ಇರುತ್ತಲ್ವಾ, ಬೆಳಕು ಬರ್ತಾ ಇರತ್ತೆ. ಇದು ಆಗ ಶಬ್ದ ಏನಾಯ್ತು? ಅನಾಹದನಾದದ ಶಬ್ದ ಉತ್ಪನ್ನ ಆಯ್ತು. ಇದೇ ರೀತಿಯಾಗಿ ಸೂಕ್ಷ್ಮ ತರಂಗಗಳಿಂದ ಕೂಡಿರ್ತಕ್ಕಂತಹ ಈ ಸೂಕ್ಷ್ಮ ದೇಹ ಆ ರೀತಿಯಾದಂಥ ಅನಾಹದನಾದಗಳು ಮತ್ತು ಧ್ಯಾನದಲ್ಲಿ ಉಪಯು ಉಪಯುಕ್ತವಾಗಿ ಲಭ್ಯವಾಗ್ತಕ್ಕಂಥ ಅನಾಹದನಾದಗಳು, ಒಂದೊಂದು ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಒಂದೊಂದು ನಾದಗಳು ನಿಮ್ಗೆ ಪ್ರಾಪ್ತಿ ಆಗ್ತಾವ, ಕೇಳಿಸ್ತಾ. ಏಕೆಂದ್ರೆ ಲೋಕ ಸಂಚಾರ ಎಂಬತಕ್ಕಂಥದನ್ನ ಜೀವ ಪ್ರಾರಂಭ ಮಾಡ್ಬಿಡುತ್ತೆ. ಹಾಗಾಗಿ ಆ ಧ್ವನಿ ಕೇಳ್ತಾ ಈ ತರಂಗಗಳ ಮೂಲಕ ದೇಹದಲ್ಲಿನ ರೋಗ ರುಜಿನಗಳನ್ನ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಮಾಡ್ಕೋಬೋದು. ಅನಾಹದನಾದದ ಆ ಸಕಾರಾತ್ಮಕ ಕಿರಣಗಳೇನಿರುತ್ತೆ, ನೀವು ಎನರ್ಜಿ ಮರಿಬೇಡಿ. ಹಾಗಾಗಿ ನಿಮ್ಮ ಎನರ್ಜಿಯಲ್ಲಿ ದೂಷಿತವಾಗಿದೆ, ಧೂಳಾಗಿದೆ, ಕಲುಷಿತವಾಗಿದೆ ಅಥವಾ ಏನೋ ವ್ಯತ್ಯಾಸ ಆಗಿದೆ ಅಂದ್ರೆ ಆ ಎನರ್ಜಿಯನ್ನ ಮತ್ತೊಂದು ಸಕಾರಾತ್ಮಕ ಎನರ್ಜಿಯಿಂದ ಶುದ್ಧಗೊಳಿಸುವ ಕಾರ್ಯ ಆಗ್ತಕ್ಕಂಥದ್ದು.
ಧ್ಯಾನದಲ್ಲಿ ಅದರ ಸೇವನೆಯನ್ನ ಮಾಡಿ ಅದಕ್ಕೆ ಎಷ್ಟೋ ಜನಕ್ಕೆ ಧ್ಯಾನದಲ್ಲಿ ರೋಗ ರುಜಿನಗಳು ನಿವಾರಣೆ ಆಗ್ತವೆ, ಕೋಪತಾಪಗಳು ನಿವಾರಣೆ ಆಗ್ತವೆ, ಮಾನಸಿಕ ಚಂಚಲತೆ, ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಜ್ಞಾನದಲ್ಲಿ ವೃದ್ಧಿ ಆಗತ್ತೆ, ಜ್ಞಾನದಲ್ಲಿ ಹೆಚ್ಚಳಿಕೆ ಆಗತ್ತೆ. ಹಾಗೆ ಜೀವನದಲ್ಲಿ ಸಕಾರಾತ್ಮಕ ವಾತಾವರಣವನ್ನ ನಾವು ಕಾಣ್ತೇವೆ ಧ್ಯಾನ. ಹೀಗೆ ಒಂದು ಅನಾಹದ ನಾದ ಮತ್ತು ಸ್ವರ ಎಂಬತಕ್ಕಂಥದ್ದು, ಆ ಸ್ವರವನ್ನ ಸ್ವೀಕರಿಸಿ ನೀವು ಸಂಕಲ್ಪದ ಮೂಲಕ ಸೇವನೆಯನ್ನ ಮಾಡಲು ಪ್ರಾರಂಭಿಸಿದರೆ, ಸಂಕಲ್ಪದ ಮೂಲಕ ಅನಾಹದ ನಾದವನ್ನ ನಿಮಗೆ ಏನು ಕೇಳ್ತಾ ಇರತ್ತೆ, ದುಂಬಿಗಳು ಗುಯ್ ಎನ್ನುವಂತೆ, ಸೂರ್ಯದೇವನ ಬೆಳಕಿನಿಂದ ಉಂಟಾಗ್ತಕ್ಕಂಥ ಪ್ರತಿಚಲನದಂತೆ, ವಾಯುವಿನಲ್ಲಿ ಬರ್ತಕ್ಕಂಥ ಸುಯಿ ಎಂಬ ಶಬ್ದದಿಂದ, ಈ ರೀತಿಯಾಗಿ ಹಲವಾರು ನಾದಗಳು ಬೇರೆ ಲೋಕಗಳಿಗೆ ಸಂಬಂಧಪಟ್ಟಂತೆ ಅಷ್ಟು ಜಾಗೃತಿ ನಿಮಗಾಗಿದ್ರೆ ಘಂಟಾನಾದಗಳು ಕೊಳಲಿನ ನಾದದ ರೂಪದಲ್ಲಿ, ಹಾಗೆ ಯಾವಾಗಲೂ ಕೂಡ ಜಿಯಾ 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 ಜೀ ಎಂಬತಕ್ಕಂಥ ಶಬ್ದ ಕೂಡ ಇರುತ್ತೆ. ಅದೆಲ್ಲ ಏನು ನಮ್ಮ ಲೋಕದಲ್ಲಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎನರ್ಜಿಗಳು ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದು. ಅದೇ ಕಾರ್ಯವೈಖರಿ ನಾನೇನ್ ಮಾಡಿದೆ, ಅವು ಪಾಡಿಗೆ ಓಡಾಡ್ತಾ ಇದ್ದಾವೆ, ಚಲಿಸ್ತಾ ಇದ್ದಾವೆ, ಎಲ್ಲ ಕೂಡ ಸೆಲ್ಸ್ಗಳು ಎಲ್ಲ ಕಡೆ ಚಲಿಸ್ತಾ ಇದ್ದಾವೆ. ಅವಕ್ಕೆ ನಾನೇನ್ ಮಾಡಿದೆ, ಘರ್ಷಣೆ ಮಾಡಿದೆ. ಅದಕ್ಕೇನಾಯ್ತು, ಶಬ್ದ ಉತ್ಪನ್ನವಾಯ್ತು. ಯಾಕೆ, ಅವು ಸೆಲ್ಸ್ಗಳಿರುವ ಕಾರಣ. ಲೋಕದಾದ್ಯಂತ ಈ ಒಂದು ದೇಹ ಎಂಬತಕ್ಕಂಥದ್ದೇನಿದೆ ಇದು ಎನರ್ಜಿಯಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಸುತ್ತಮುತ್ತ ಕ್ಷಣ ಕ್ಷಣವೂ ವಾಯು ಮಾತ್ರ ಇರದೆ ಎನರ್ಜಿ ಕೂಡ ಇದೆ. ಅದಕ್ಕೆ ಅದು ಒಂದಕ್ಕೊಂದು ಘರ್ಷಣೆ ಆದಾಗ ಏನಾಗತ್ತೆ ಅಂದ್ರೆ ಅಲ್ಲಿ ಶಬ್ದ ಉತ್ಪನ್ನ ಆಗತ್ತೆ. ಹಾಗಾಗಿ ಈ ಎನರ್ಜಿಯ ಕಾರಣದಿಂದ ಅದನ್ನು ನಾವು ಸಂಕಲ್ಪದ ಮೂಲಕ ಸೇವನೆಯನ್ನ ಮಾಡಿದರೆ ನಮ್ಮ ದೇಹವಾದ ದೇಹದ ಸೆಲ್ಗಳನ್ನ ಆರೋಗ್ಯಪೂರ್ಣಗೊಳಿಸಿ ದೇಹದಲ್ಲಿನ ಸ್ವಾಸ್ಥ್ಯವನ್ನ ಹೆಚ್ಚಿಸಬಹುದು. ಮಾನಸಿಕ ಸಮಸ್ಯೆಗಳಿಗೆ ಕಾರಣವಾಗಿರ್ತಕ್ಕಂತಹ ವೇವ್ಸ್ಗಳೇನಿರುತ್ತೆ ಆ ವೇವ್ಸ್ಗಳನ್ನ ಶುದ್ಧೀಕರಣಗೊಳಿಸಿ ಆ ಒಂದು ಮಾನಸಿಕ ಸಮಸ್ಯೆಗಳನ್ನ ದೂರೀಕರಿಸಬಹುದು ಮತ್ತು ಮಾನಸಿಕದಲ್ಲಿ ಇರ್ತಕ್ಕಂಥ ಕೊರತೆಗಳನ್ನ ನೀಗಿಸಬಹುದು. ನಂತರದಲ್ಲಿ ಈ ಎರಡು ಸರಿಯಾದ್ರೆ, ದೇಹ, ಮನಸ್ಸು, ಬುದ್ಧಿ ಇದು ಸರಿಯಾದ್ರೆ ಜೀವನ ಕೂಡ ಸರಿಯಾಗತ್ತೆ, ಪರಿಪಕ್ವವಾಗಿ ನಡಿಲಿಕ್ಕೆ ಕಾರಣ ಇರುತ್ತೆ. ಹೀಗೆ ಅನಾಹದ ನಾದಗಳೇನ್ ಬರ್ತಾವ ಆ ನಾದಗಳನ್ನ ನೀವು ಕೇಳುವುದಾದ್ರೆ, ಧ್ಯಾನದಲ್ಲಿ ಕೇಳುವುದಾದ್ರೆ, ಅಥವಾ ಇದು ಧ್ಯಾನಕ್ಕೆ ಮೀರಿ ಯಾವಾಗ ಧ್ಯಾನದ ಸ್ಥಿತಿ ಎಂಬತಕ್ಕಂಥದ್ದು ಸರ್ವೋತ್ಕೃಷ್ಟ ಆಗುತ್ತೆ ಮತ್ತು ಉತ್ಕೃಷ್ಟದಲ್ಲಿ ಸದಾ ಕೂಡ ಎನರ್ಜಿಯ ಇರುವಿಕೆ ಭಾಸವಾಗುತ್ತೆ, ಗೊತ್ತಾಗುತ್ತೆ ಮತ್ತು ಆ ಎನರ್ಜಿಯ ಸೇವನೆಯನ್ನ ಮಾಡ್ಬೋದು. ಆದ್ರೆ ಇದೆಲ್ಲ ಕಾಲ ಸದಾ ಕಾಲ ಇಪ್ಪತ್ನಾಲ್ಕು ಗಂಟೆ ಸಾಧ್ಯನ ಅಂತಿದ್ರೆ ಆ ರೀತಿಯಾಗಿರೋದಿಲ್ಲ. ಯಾವಾಗ ಸುಷುಮ್ನ ನಾಡಿಯ ಜಾಗೃತಿ ಆಗ್ತಕ್ಕಂಥ ದಿನಕ್ಕೊಂದಿರುತ್ತೆ, ಯಾರು ಒಂದು ಸಮಯದಲ್ಲಿ ಇರುತ್ತೆ. ಯಾರು ಇಡ ಪಿಂಗಳ ನಾಡಿಗೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನು ಮಾಡ್ತಾ ಇರ್ತಾರೆ ಅವರಿಗೆ ಸ್ವಲ್ಪ ಹೆಚ್ಚು ಸಮಯ ಇರುತ್ತೆ. ಹಾಗೆ ಯಾರು ಸ್ವಲ್ಪ ಜಾಗೃತಿ ಆಗಿರ್ತಾರೆ ಅವರಿಗೆ ದೀರ್ಘಕಾಲ ಕೂಡ ಇರುತ್ತೆ. ಇನ್ನು ಯಾರು ಪೂರ್ಣ ಅದೇ ವಿಭಾಗದಲ್ಲಿ ಇದ್ಬಿಡ್ತಾರೆ ಜೀವನದ ಲೈಫಲ್ಲಿ, ಆಧ್ಯಾತ್ಮಿಕ ವಿಭಾಗದಲ್ಲಿದ್ದಾರೆ, ಅವರಿಗೆ ಸದಾ ಅನಾಥನಾದ ಈ ಒಂದು ಆಹ್ಲಾದ ಸ್ಥಿತಿ ಪ್ರಾಪ್ತಿ ಆಗ್ತಾರೆ. ಅದರಿಂದಾಗಿ ಅವರನ್ನ ನೀವು ನೋಡಿದ್ರೆ ಚಳಿನಲ್ಲೂ ಓಡಾಡ್ತಾರೆ, ಬಟ್ಟೆಗಳೆಲ್ಲ ಕಡಿಮೆ, ಆ ಯಾವುದೋ ಒಂದು ಶಾಲು ಇತ್ಯಾದಿಯನ್ನು ಇಟ್ಕೋತಾರೆ, ಅವರಿಗೆ ಚಳಿಯಾಗೋದಿಲ್ಲ, ಆ ಮಳೆಗೆ ಹೆದರೋದಿಲ್ಲ, ಬೆಂಕಿಗೆ ಹೆದರೋದಿಲ್ಲ. ಆ ಒಂದು ತತ್ವಗಳ ಮೇಲೆ ಹಿಡಿತವನ್ನ ಸಾಧಿಸಿರ್ತಾರೆ, ಆ ತತ್ವಗಳಿಂದ ರಕ್ಷಣೆಯನ್ನ ಅವರು ಪಡ್ಕೊಂಡಿರ್ತಾರೆ. ಇದು ಕಾರಣ ಅಷ್ಟೇ, ಅವರು ಸೆಲ್ಗಳ ಮೂಲಕ, ಯಾವುದೋ ಅನಾಹತನಾದದ್ದ ಸೆಲ್ಗಳ ಮೂಲಕ ತನ್ನ ದೇಹವನ್ನು ಚಿಕಿತ್ಸೆಗೊಳಿಸ್ತಾರೆ ಮತ್ತು ಪ್ರಬುದ್ಧಗೊಳಿಸ್ತಾರೆ ಮತ್ತು ಶಕ್ತಿಯುತಗೊಳಿಸ್ತಾರೆ. ಇದರಿಂದಾಗಿ ಭೂಮಂಡಲದ ರೋಗ ರೋಗಾಣುಗಳು ಆ ದೇಹವನ್ನು ಅನಾಹದ ನಾದದಿಂದ ಮತ್ತು ಆ ಒಂದು ಸಕಾರಾತ್ಮಕ ಊರ್ಜೆಯಿಂದ ತಯಾರಾಗಿರ್ತಕ್ಕಂಥ ಸೆಲ್ಗಳಿಗೆ ಪೈಪೋಟಿ ಕೊಡ್ಲಿಕ್ಕಾಗೋದಿಲ್ಲ ಮತ್ತು ಆ ಸೆಲ್ಗಳ ಮೇಲೆ ದಾಳಿ ಮಾಡ್ಲಿಕ್ಕಾಗೋದಿಲ್ಲ, ಆ ಸೆಲ್ಗಳಿಗೆ ರೋಗ ರುಜಿನಗಳನ್ನು ಉಂಟು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ರೇನಾಗಿರ್ತಾರೆ, ಸುಸ್ಥವಾಗಿರ್ತಾರೆ, ಆರೋಗ್ಯಪೂರ್ಣವಾಗಿರ್ತಾರೆ. ಧ್ಯಾನದಲ್ಲಿ ಸಕಾರಾತ್ಮಕ ಎನರ್ಜಿ ಸೇವನೆಯನ್ನ ಮಾಡ್ತಾರೆ. ಈ ರೀತಿಯಾಗಿ ಅನಾಹದ ನಾದ ಏನಿದೆ ಅದರಿಂದ ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯವನ್ನ ಹೆಚ್ಚಿಸಬಹುದು, ಸಂಪೂರ್ಣ ಕೂಡ ಸಕಾರಾತ್ಮಕತೆಯನ್ನ ಪಡೆಯಬಹುದು. ಜೀವನದ ಅಭಿವೃದ್ಧಿಗೂ ಕೂಡ ಈ ಒಂದು ಅನಾಹತ ನಾದವನ್ನ ನೀವು ಬಳಕೆಯನ್ನ ಮಾಡ್ಕೋಬಹುದು. ಅದರ ವಿಧಾನ ಧ್ಯಾನಾಭ್ಯಾಸದಲ್ಲಿ ಸಾಧ್ಯ. ಹಾಗೆ ಪೂರ್ಣ ಜಾಗೃತಿ ಇದ್ರೆ ಅಥವಾ ಅರ್ಧ ಜಾಗೃತಿ ಇದ್ರೆ ಮನುಷ್ಯ ಜೀವಿತ ಸ್ಥಿತಿಯಲ್ಲೂ ಕೂಡ ಆ ಒಂದು ವೈಖರಿಯನ್ನ ಅಳವಡಿಸ್ಕೊಂಡ್ರೆ ಆ ಸಕಾರಾತ್ಮಕ ಆ ಒಂದು ಅನುಕೂಲವನ್ನ, ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.